ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ, ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ ರೇಷ್ಮೆ ಸೀರೆ. ಸೂರ್ಯಕಾಂತ ತುಂಬಾ ಒಳ್ಳೆಯವರಂತ, ಊರ್ನಲ್ಲಿ ಯಾರ್ಗೇನೇ ಕಷ್ಟ ಬಂದ್ರೂ ಅವ್ರ ಕೈಲಾದ ಸಹಾಯ ಮಾಡ್ತಾರೆ ಅಂತ ನಮ್ಗೆಲ್ಲಾರ್ಗೂ ಗೊತ್ತು. ಅದೇ ರೀತಿ ಊರ್ನಲ್ಲಿ ಯಾರ್ ಮನೇಲಾದ್ರೂ ಶುಭ ಕಾರ್ಯ ನಡೆದ್ರೆ ಆ ಮನೆಗೆ ಸೂರ್ಯಕಾಂತ ರೇಷ್ಮೆ ಸೀರೆನ ಕಳ್ಸೋರು. ಒಂದು ದಿನ ಒಂದು ವ್ಯಕ್ತಿ,
ಅಮ್ಮ ಸೂರ್ಯಕಾಂತಮ್ಮ,
ಆಗ ಚಂದ್ರಕಾಂತ, ಏನ್ ದೊಡ್ಡಯ್ಯ ಇಷ್ಟ್ ದೂರ ಬಂದಿದ್ಯಾ
ನನ್ ಮಗಗೆ ಸದ್ಯದಲ್ಲೇ ಮದುವೆ ಇಟ್ಕೊಂಡಿದ್ದೀನಮ್ಮ, ಸೀರೆ ತಗೊಂಡು ಹೋಗೋಣ ಅಂತ ಬಂದೆ ಅಮ್ಮ
ಅಂತ ಹೇಳಿದ್ರು. ಹಂಗ್ ಹೇಳ್ತಿದ್ದಾಗೆ ಸೂರ್ಯಕಾಂತ ಒಂದು ದೊಡ್ಡ ತಟ್ಟೆ ಪೂರ್ತಿ ಸೀರೆಗಳನ್ನ ತಗೊಂಡ್ ಬರ್ತಾರೆ. ಏನ್ ದೊಡ್ಡಯ್ಯ, ಮದ್ವೆ ಕೆಲ್ಸ ಎಲ್ಲ ಹೆಂಗ್ ನಡೀತೈತೆ?
ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲಮ್ಮ, ಇಲ್ಲಿ ನೋಡಿ, ಈ ಸೀರೆನ ತಗೊಂಡು ಹೋಗ್ಬಿಟ್ರೆ ಮದುವೆಗೆಲ್ಲ ತಗೊಂಡ ಹಾಗೆ
ಅಂತ ಹೇಳಿ ಸೀರೆ ತಗೊಂಡು ಹೊರಟ. ಅದನ್ನು ನೋಡಿದ ಚಂದ್ರಕಾಂತ ಮನ್ಸಲ್ಲಿ, ಯಮ್ಮ ಎಷ್ಟು ಸೀರೆಗಳು, ಇರೋದನ್ನೆಲ್ಲ ಜನಗಳಿಗೆ ಕೊಡೋ ತರ ಇದ್ದಾರೆ. ಇದೇ ರೀತಿ ಕಂಟಿನ್ಯೂ ಮಾಡಿದ್ರೆ ನಾನು ನನ್ ಗಂಡ ಭಿಕ್ಷೆ ಬಿಡ್ಬೇಕಾಗುತ್ತೆ ಅಂತ ಅನ್ಕೊಂಡು ಕೋಪದಿಂದ ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದ ಸೂರ್ಯಕಾಂತ ಹತ್ರ ಹೋಗಿ ಟಿವಿಗೆ ಅಡ್ಡ ನಿಂತ್ಕೊಂಡ್ಲು. ಅದನ್ನು ನೋಡಿದ ಸೂರ್ಯಕಾಂತ, ಏನೇ ತಲೆಗಿಲೆ ಕೆಟ್ಟಿದ್ಯಾ ನಿನ್ಗೆ? ಟಿವಿ ನೋಡ್ತಿದ್ಯೆ, ಅಡ್ಡ ಬಂದ್ ಯಾಕೆ ನಿಲ್ತಿದ್ಯಾ? ಹಾ, ನನಗೊಂದ್ ಡೌಟ್ ಅತ್ತೆ. ಹೌದು ಅತ್ತೆ, ನಿಮ್ಮ ಹತ್ರ ಅಷ್ಟೊಂದು ರಂಗು ರಂಗು ರೇಷ್ಮೆ ಸೀರೆ ಎಲ್ಲಿದೆ? ನೀವ್ ಯಾವಾಗ್ಲೂ ಒಂದೇ ಕಲರ್ ಸೀರೆಯಲ್ಲೇ ಇರ್ತೀರಲ್ಲ, ಈ ಸೀರೆ ಎಲ್ಲ ಯಾವಾಗ ತಗೊಂಡ್ರಿ ಅಂತ ಕೇಳಿದ ತಕ್ಷಣ ಸೂರ್ಯಕಾಂತ, ಓ ಅದಾ, ಬಾ ತೋರಿಸ್ತೀನಿ ಅಂತ ಚಂದ್ರಕಾಂತಳನ್ನು ಒಳಗಡೆ ಕರ್ಕೊಂಡೋಗಿ ಬೀರೋವಿನಿಂದ ಒಂದು ಸೀರೆನ ಹೊರಗಡೆ ತೆಗಿತಾರೆ. ಇಲ್ಲಿ ಈ ಸೀರೆ ನೋಡು, ಇದು ಸಾಧಾರಣವಾದ ಸೀರೆ ಅಲ್ಲ, ಮ್ಯಾಜಿಕ್ ಸೀರೆ. ಈ ಸೀರೆನ ನೀನ್ ಎಷ್ಟೇ ಒಗಿದ್ರೂ ಹರಿಯೋದೇ ಇಲ್ಲ ಅಂತ ಹೇಳಿ ಅದನ್ನ ಎಳೆದು ತೋರ್ಸಿದ್ರು. ಆ ಸೀರೆ ಎಷ್ಟು ಎಳೆದ್ರೂ ಬರ್ತಾನೇ ಇತ್ತು. ಈ ರೀತಿ ಸೀರೆ ಎಳ್ದು ಕಟ್ ಮಾಡಿ ಊರಲ್ಲಿರೋರ್ ಕೊಡ್ತಿದೀನಿ ಅಂತ ಹೇಳಿದ್ರು. ಆ ಸೀರೆನ ನೋಡಿ ಶಾಕ್ ಆಗ್ತಾಳೆ ಚಂದ್ರಕಾಂತ. ಏನೇ? ಅಯ್ಯೋ ಅತ್ಯಮ್ಮ, ಎಷ್ಟು ಒಳ್ಳೆ ಸುದ್ದಿ ಹೇಳಿದ್ರಿ, ನನಗೂ ರೇಷ್ಮೆ ಸೀರೆಗಳ್ ಬೇಕು. ಆ ರೀತಿ ಕೇಳಿದ ತಕ್ಷಣ ಸೂರ್ಯಕಾಂತ, ಹಾ ಹಂಗೆ ನಡೀಲಿ, ನೀನು ಸೀರೆನ ಕಟ್ ಮಾಡಾದ್ಮೇಲೆ ಅದನ್ನ ಭದ್ರವಾಗಿ ಬೀರೋ ಒಳಗೆ ಇಡು ಅಂತ ಹೇಳಿ ಸೂರ್ಯಕಾಂತ ಅಲ್ಲಿಂದ ಹೊರಟೋದ್ರು. ಚಂದ್ರಕಾಂತ ಆ ದಿನ ಸೀರೆನ ಎಳೆದು ಎಳೆದು ಎಷ್ಟೊಂದು ಸೀರೆಗಳನ್ನ ಕಟ್ ಮಾಡ್ಕೊಂತಾಳೆ. ಆದ್ರೆ ಇಷ್ಟೊಂದು ಸೀರೆಗಳ್ ನನಗ್ಯಾಕೆ ಅಂತ ತಿಳ್ಕೊಂಡು ಚಂದ್ರಕಾಂತ, ಹೌದು ಇಷ್ಟೊಂದ್ ಸೀರೆ ನನಗ್ಯಾಕೆ, ಪಕ್ಕದೂರ್ಗೋಗ್ ಮಾರ್ಕೊಂಡ್ರೆ ಮಸ್ತ್ ದುಡ್ಡು ಮಾಡ್ಬೋದಲ್ಲ ಅಂತ ಅನ್ಕೊಂಡು ಅವಳತ್ರ ಇರೋ ಸೀರೆನೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಪಕ್ಕದೂರ್ಗೋಗಿ ಸೀರೆಗಳನ್ನ ಮಾರ್ತಾಳೆ. ಸೀರೆ ಮಾರಿ ಅದ್ರಲ್ಲಿ ಬರೋ ದುಡ್ಡನ್ನೆಲ್ಲ ಇಟ್ಕೊಂಡು ಚಂದ್ರಕಾಂತ, ಯಮ್ಮ ಯಮ್ಮ ಎಷ್ಟು ದುಡ್ಡು ಬಂತು ಆ ಮುದ್ಕಿಗೆ ಏನು ಗೊತ್ತಾಗಲ್ಲ. ಈ ರೀತಿ ಸೀರೆ ಮಾರಿದ್ರೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು. ಸರಿ ಬಿಡು, ನಾನ್ ಮಾಡ್ತೀನಲ್ಲ. ಆದ್ರೆ ಪ್ರತಿದಿನ ಅತ್ತೆಗ್ ಗೊತ್ತಿಲ್ದಾಗೆ ಆ ಸೀರೆನ ಎಳೆಯೋದ್ ಹೇಗೆ ಅಂತ ಯೋಚಿಸ್ಕೊಂಡೆ ಮನೆಗ್ ಬರ್ತಾಳೆ. ಆ ರೀತಿ ಯೋಚನೆ ಮಾಡ್ಕೊಂಡು ಚಂದ್ರಕಾಂತ ಮನೆಗ್ ಬಂದಾಗ ಸೂರ್ಯಕಾಂತ ಹಾಲ್ನಲ್ಲಿ ಮಲ್ಕೊಂಡಿರ್ತಾರೆ. ಆಗ ಚಂದ್ರಕಾಂತ ಇದೇ ಸರಿಯಾದ ಸಮಯ ಅನ್ಕೊಂಡು, ಆ ಅಮ್ಮಯ್ಯ, ನಮ್ಮತ್ತೆ ಮಲ್ಕೊಂಡಿದಾರೆ, ಇದೇ ಸರಿಯಾದ ಟೈಮು, ಆ ಸೀರೆನ ತಗೊಂಡು ನನ್ನತ್ರಕ್ಕಿಟ್ಕೊಳ್ತೀನಿ ಅಂತ ಅನ್ಕೊಂಡು ಒಳಗಡೆ ಹೋಗಿ ಅದೇ ರೀತಿ ಇರೋ ಸೀರೆನ ಅಲ್ಲಿಟ್ಟು ಆ ಸೀರೆನ ಬ್ಯಾಗ್ ಒಳಗ್ ಹಾಕೊಂಡು ಹೋಗ್ತಾಳೆ. ಮರುದಿನ ಚಂದ್ರಕಾಂತ ಬ್ಯಾಗ್ ಫುಲ್ಲು ಸೀರೆ ಇಟ್ಕೊಂಡು ಇನ್ನೊಂದೂರ್ಗೋಗಿ ಸೀರೆನ ಮಾರ್ತಾ ಇರ್ತಾಳೆ. ಆಗ ಒಂದ್ ಹೆಂಗ್ಸು, ಇಲ್ನೋಡು ಸೀರೆ ಮಾರವಳೆ, ನಿನ್ ಸೀರೆ ಸಕ್ಕದಾಗೈತೆ, ನಾಳೆ ನಮ್ ಮನೆಗ್ ತಕೊಂಬತ್ತೀಯಾ? ನಂಗೆ ಮೊದ್ಲು ತಂದ್ಕೊಡ್ಬೇಕು, ಇಲ್ಲಿ ದುಡ್ಡು ಬೇಕಾದ್ರೆ ಈಗ್ಲೇ ಕೊಟ್ಬಿಡ್ತೀನಿ ಅಂತ ಕೊಡ್ತಾಳೆ. ಆ ರೀತಿ ತುಂಬಾ ಜನ ಅಡ್ವಾನ್ಸ್ ಕೊಡ್ತಾರೆ ಚಂದ್ರಕಾಂತಾಳಿಗೆ. ಚಂದ್ರಕಾಂತ ಮನೆಗೆ ಹೊರಡ್ತಾಳೆ. ಅಷ್ಟರಲ್ಲಿ ಊರಲ್ಲಿರುವ ಒಬ್ಬ ವ್ಯಕ್ತಿ ಬಂದು ಸೀರೆ ಕೇಳ್ದಾಗ ಸೂರ್ಯಕಾಂತ ಸೀರೆಗೋಸ್ಕರ ಬೀರೋ ಹತ್ರಕ್ ಹೋಗ್ತಾರೆ. ಸೀರೆನ ಎಳೆದ ಸೂರ್ಯಕಾಂತ ಶಾಕ್ ಆಗಿ, ಅಯ್ಯೋ ಏನಿದು, ಈ ಮ್ಯಾಜಿಕ್ ಸೀರೆ ಮುಗ್ದೋಯ್ತಾ ಏನು? ಅಂದ್ರೆ ನನ್ ಸೊಸೆನೇ ಇದನ್ನ ಬದ್ಲಾಯ್ಸವಳೆ ಅಂತ ಕಾಣುತ್ತೆ ಅಂತ ಅನ್ಕೊಂಡು ಹೊರಗಡೆ ಬಂದು ಆ ವ್ಯಕ್ತಿನ ನಾಳೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಇನ್ನೊಂದು ಕಡೆ ಅವಳಗ್ ಬಂದಿರೋ ಲಾಭನ ಎಣಿಸ್ಕೊಂಡು ಮನೆಗ್ ಬರ್ತಿದ್ದಾಳೆ ಚಂದ್ರಕಾಂತ. ಹಾಲಲ್ಲಿದ್ದ ಸೂರ್ಯಕಾಂತ, ಏನೇ ಸೊಸೆ, ಇಷ್ಟೊಂದ್ ದುಡ್ಡನ್ನ ಎಣಿಸ್ಕೊಂಡ್ ಬರ್ತಿದ್ಯಾ? ಅದು ಅತ್ತೆ, ನಮ್ಮ ಅಪ್ಪನ್ ಮನೆಗ್ ಹೋಗಿದೆ ಇವತ್ತು ಅಂತ ರೂಮ್ ಒಳಗೆ ಓಡೋಗ್ತಾಳೆ. ಆದ್ರೆ ಆವತ್ತು ರಾತ್ರಿ ನಾಳೆಗೆ ಬೇಕಾಗಿರೋ ಸೀರೆನ ಕೂತ್ಕೊಂಡು ಎಳಿತಾ ಇದ್ದ ಚಂದ್ರಕಾಂತಾಳನ್ನು ಕಿಟಕಿಯಿಂದ ನೋಡ್ತಾರೆ ಸೂರ್ಯಕಾಂತ. ಅಯ್ಯೋ ನನ್ ಸುಪ್ನಾತಿ ಸೊಸೆನೆ, ನನಗೆ ಸುಣ್ಣ ಬಳಿತೀಯನೆ ನೀನು ಅಂತ ಅನ್ಕೊಂಡು ಹೊರಟೋಗ್ತಾರೆ. ಮರುದಿನಕ್ಕೆ ಬೇಕಾದ ಸೀರೆಗಳನ್ನು ಎಳೆದು ಬ್ಯಾಗೊಳಗಿಟ್ಕೊಂತಾಳೆ ಚಂದ್ರಕಾಂತ. ಅಯ್ಯಮ್ಮ, ಈ ಸೀರೆಗಳನ್ನ ಎಳೆದು ಎಳೆದು ನನ್ ಸೊಂಟ ಬಿದ್ದೋಯ್ತು ಅಂತ ಮಲ್ಕೊಂತಾಳೆ. ಸೂರ್ಯಕಾಂತ ಅಲ್ಲಿಗೆ ಬಂದು ಆ ಸೀರೆಗಳಿರೋ ಬ್ಯಾಗ್ನ ತೆಗೆದು ಆ ಪ್ಲೇಸಲ್ಲಿ ಇನ್ನೊಂದು ಬ್ಯಾಗ್ನ ಇಡ್ತಾರೆ. ಬೆಳಗ್ಗೆ ಆ ಸೀರೆ ಬ್ಯಾಗ್ಗಳನ್ನ ತಗೊಂಡು ಚಂದ್ರಕಾಂತ ಊರಿಗೆ ಹೊರಡ್ತಾಳೆ. ಬನ್ರಮ್ಮ ಬನ್ರಿ, ತಗೊಳ್ಳಿ ನಿಮ್ಗೆ ಇಷ್ಟವಾಗಿರೋ ಸೀರೆ, ನೀವ್ ಮೆಚ್ಕೊಳ್ಳೋ ಸೀರೆ, ಮಸ್ತ್ ಕಲರು ಮಸ್ತ್ ಡಿಸೈನ್ಸು ಅಂತ ಹೇಳಿದ ತಕ್ಷಣ ಅವರಿಗೆ ಇಷ್ಟವಾದ ಸೀರೆಗಳನ್ನ ತಗೊಂಡು ನೋಡ್ಕೊಳ್ತಾರೆ. ಆದ್ರೆ ಅಲ್ಲಿ ಎಲ್ಲಾರ್ ಸೀರೆನೂ ಹರಿದೋಗಿರುತ್ತೆ. ಆಗೊಂದ್ ಹೆಂಗ್ಸು, ಏನ್ ಹುಡ್ಗಿ ಹೆಂಗೈತ್ ಮೈಗೆ, ಕಿತ್ತೋಗಿರೋ ಸೀರೆನ ನಮ್ಗೆ ಅಂಟಾಕಿ ಮಸ್ತ್ ಸೀರೆ ಅಂತಿದ್ಯಾ?
ಏಯ್, ಇಟ್ಕೊಳ್ರೆ ಹುಡ್ಗಿನ, ಗುಂಡ್ ಹೊಡೆದು ಸುಣ್ಣ ಬಳ್ದ್ ಕಳ್ಸೋಣ ಅಂತ ಹೇಳಿದ ತಕ್ಷಣ ಚಂದ್ರಕಾಂತ ಅಲ್ಲಿಂದ ಓಡ್ಕೊಂಡ್ ಬಂದು, ಅಮ್ಮ ಅತ್ತೆ, ಎಂತ ಕೆಲ್ಸ ಮಾಡ್ದೆ ನೀನು? ಆ ರೀತಿ ಓಡ್ಕೊಂಡು ಓಡ್ಕೊಂಡು ಮನೆಗ್ ಬಂದಾಗ ಎದುರಲ್ಲಿ ಹಾಲಲ್ಲಿ ಕೂತಿದ್ದ ಸೂರ್ಯಕಾಂತ ಕೈಯಲ್ಲಿ ಸೀರೆನ ಇಟ್ಕೊಂಡು, ವ್ಯಾಪಾರ ಹೆಂಗ್ ನಡೀತು ಸೊಸೆನೇ ಅಂತ ನಕ್ಕಿದ್ರು.